ಪ್ರಿಯ ಸ್ನೇಹಿತರೆ ನಮಸ್ಕಾರ, ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಪ್ರಪಂಚದಲ್ಲೇ ಮತ್ತು ನಮ್ಮ ಭಾರತ ದೇಶದಲ್ಲೇ ಅತಿ ಉದ್ದವಾಗಿರ್ತಕ್ಕಂತಹ ಸಮುದ್ರದ ಮೇಲೆ ನಿರ್ಮಿಸಲಾಗಿರ್ತಕ್ಕಂತಹ Atal Setu ಸೇತುವೆ ಬಗ್ಗೆ ನಾನು ನಿಮ್ಮೊಂದಿಗೆ ಈ ಒಂದು ಸಂಚಿಕೆಯಲ್ಲಿ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಈ ಅಟಲ್ ಸೇತುವೆ ಇರ್ತಕ್ಕಂಥದ್ದು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದ ಇರ್ತಕ್ಕಂಥದ್ದು. ಮುಂಬೈಯಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಈ ಸೇತುವೆ ಇಪ್ಪತ್ತ ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಇರ್ತಕ್ಕಂಥದ್ದು. ಇದರಲ್ಲಿ ಹದಿನಾರು ಪಾಯಿಂಟ್ ಫೈವ್ ಕಿಲೋಮೀಟರ್ ಬಂದ್ಬಿಟ್ಟು ಸಮುದ್ರದ ಮೇಲೇನೆ ಕೂಡ ಸೇತುವೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗೇನೆ ಫೈವ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಭೂಮಿಯ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಪ್ಪತ್ತೊಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದದ ಭಾರತದಲ್ಲೇ ಅತ್ಯಂತ ಉದ್ದವಾಗಿರ್ತಕ್ಕಂತಹ ಮತ್ತು ಸಮುದ್ರದ ಮೇಲ್ಗಡೆ ನಿರ್ಮಾಣವಾಗಿರ್ತಕ್ಕಂತಹ ಸೇತುವೆ ಈ ಅಟಲ್ ಸೇತುವೆ ಆಗಿರುತ್ತೆ. ಸ್ನೇಹಿತರೆ ಸ್ನೇಹಿತರೆ ಇದೊಂದೇನಾ ಸಮುದ್ರದಲ್ಲಿ ಅಥವಾ ನೀರಿನ ಮೇಲುಗಡೆ ನಿರ್ಮಾಣವಾಗಿರ್ತಕ್ಕಂತಹ ಸೇತುವೆ? ಭಾರತದಲ್ಲಿ ಮೊದಲು ಯಾವುದು ಸೇತುವೆಗಳು ಇರಲಿಲ್ವಾ, ಅಥವಾ ಪ್ರಪಂಚದಲ್ಲಿ ಯಾವುದು ಸೇತುವೆ ಅತಿ ಉದ್ದವಾಗಿರ್ತಕ್ಕಂತಹ ಸೇತುವೆ ಅಂತೇಳಿ ನಾವು ಅದ್ರ ಬಗ್ಗೆನೂ ಕೂಡ ಒಂದು ಚಿಕ್ಕದಾಗಿ ಕಣ್ಣಾಡಿಸ್ಕೊಂಡು ಬರೋದಾದ್ರೆ ಸ್ನೇಹಿತರೆ, ಒಂಬತ್ತು ಪಾಯಿಂಟ್ ಒಂದು ಫೈವ್ ಕಿಲೋಮೀಟರ್ ಉದ್ದ ಇರತಕ್ಕಂತಹ ಸೇತುವೆ ದೋಲಾ ಸಾದಿಯಾ ಎಂಬತಕ್ಕಂತಹ ಸೇತುವೆ ಅಸ್ಸಾಂನಲ್ಲಿ ನಿರ್ಮಾಣವಾಗಿತ್ತು. ಇದು ನದಿಯ ಮೇಲ್ಗಡೆ ನಿರ್ಮಾಣವಾಗಿರ್ತಕ್ಕಂತಹ ಸೇತುವೆ ಆಗಿರುತ್ತೆ. ಸೊ ಅದಾದ ನಂತರ ದಿಬಾಂಗ್ ಎಂಬತಕ್ಕಂತಹ ಸೇತುವೆ ಅರುಣಾಚಲ್ ಪ್ರದೇಶದಲ್ಲಿ, ನಮ್ಮ ಭಾರತದ ಅರುಣಾಚಲ್ ಪ್ರದೇಶ ರಾಜ್ಯದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಅದಾದ ನಂತರ ಮಹಾತ್ಮ ಗಾಂಧೀಜಿ ಸೇತುವೆ ಬಂದ್ಬಿಟ್ಟು ಬಿಹಾರ್ನಲ್ಲಿ ಇರ್ತಕ್ಕಂಥದ್ದು. ಇದು ಬಂದ್ಬಿಟ್ಟು ನಿಮಗೆ around five point seven five kilometre ಉದ್ದ ಇರ್ತಕ್ಕಂತಹ ಸೇತುವೆ ಆಗಿರುತ್ತೆ. ಆಗಲೇ ಹೇಳಿದಾಗೆ ನಾನು ದಿಬಾಂಗ್ ಸೇತುವೆ ಬಂದ್ಬಿಟ್ಟು six point one two kilometre ಉದ್ದದ ಸೇತುವೆ ಆಗಿರುತ್ತೆ. ಈ ಎಲ್ಲ ನಾನಾ ರೀತಿಯಾಗಿರ್ತಕ್ಕಂತಹ ಸೇತುವೆಗಳು ಬೇರೆ ಬೇರೆ ನದಿಯ ಮೇಲ್ಗಡೆ, ಸಮುದ್ರದ ಮೇಲ್ಗಡೆ ಕೂಡ ನಿರ್ಮಾಣ ಆಗಿರ್ತಕ್ಕಂತಹ ಸೇತುವೆಗಳು ನಮ್ಮ ಭಾರತದಲ್ಲಿ ಇದ್ವು. ಆದರೆ ಈ Atal Setu ಸೇತುವೆ ಎಂಬತಕ್ಕಂಥದ್ದು ಅರೌಂಡು ಇಪ್ಪತ್ತೊಂದು ಪಾಯಿಂಟ್ ಏಯ್ಟ್ ಕಿಲೋಮೀಟರ್ ಉದ್ದ, ಅತಿ ಉದ್ದವಾಗಿರ್ತಕ್ಕಂತಹ ಸೇತುವೆ. ಅದರಲ್ಲಿಯೂ ಕೂಡ ನೀವು ಜಸ್ಟ್ ಇಮೇಜ್ ಮಾಡ್ಕೊಳ್ಳಿ, ಇಮೇಜಿನೇಷನ್ ಮಾಡ್ಕೊಳ್ಳಿ, ಸಮುದ್ರದ ಮೇಲ್ಗಡೆ ಹದಿನಾರು ಪಾಯಿಂಟ್ ಫೈವ್ ಕಿಲೋಮೀಟರ್ ದೂರ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ನಾವು ಟ್ರಾವೆಲ್ ಮಾಡ್ತಾ ನಾವು ಅಕ್ಕಪಕ್ಕ ನಾವು ರೋಡ್ ಟ್ರಾವೆಲ್, ಇದು ಟ್ರೈನ್ ಟ್ರಾವೆಲ್ ಅಲ್ಲ, ಟ್ರೈನಲ್ಲಿ ಹೋಗ್ತಕ್ಕಂತಹ ಫೆಸಿಲಿಟಿ ಇಲ್ಲ ಇದರಲ್ಲಿ. ಓನ್ಲಿ ಏನು ರೋಡು ಟ್ರಾವೆಲ್ ಮಾಡಲಿಕ್ಕೆ ಏನು ಕಾರು, ಬಸ್ಸು, ವೆಹಿಕಲ್ಸ್ಗಳೇನಿದೆ ಅದು ಓಡಾಡಲಿಕ್ಕೆ ಮಾಡಿರ್ತಕ್ಕಂತಹ ಸೇತುವೆ ಇದಾಗಿರುತ್ತೆ. ಇದ್ರ ಬಗ್ಗೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇದರ ಉಪಯೋಗ ಏನು, ಯಾಕಾಗಿ ಒಂದು ಸೇತುವೆಯನ್ನು ನಿರ್ಮಾಣವನ್ನು ಮಾಡಿದರು, ಸಮುದ್ರದ ಮೇಲ್ಗಡೆನೆ ಯಾಕೆ ಮಾಡಿದರು ಎಂಬತಕ್ಕಂಥದ್ರ ಬಗ್ಗೆ ನಾನು ನಿಮ್ಮೊಂದಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗಾದರೆ ಸಮುದ್ರದ ಮೇಲ್ಗಡೆ ಇದೊಂದೇ ಸೇತುವೆ ಅಂತೇಳಿದರೆ ಇಲ್ಲ, ನಮ್ಮ ತಮಿಳುನಾಡಲ್ಲಿ ರಾಮೇಶ್ವರಂ ಇಸ್ಲ್ಯಾಂಡ್ ಮೇನ್ ಲ್ಯಾಂಡಲ್ಲಿ ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ ದೂರ ಇರತಕ್ಕಂತಹ ಸೇತುವೆ. ಟ್ರೈನಲ್ಲಿ ನೀವು ಜರ್ನಿಯನ್ನು ಮಾಡೋದಾದರೆ ನೀವು ಆ ಸೇತುವೆಯನ್ನು ನಮ್ಮ ರಾಮೇಶ್ವರಂನಲ್ಲಿ ನೋಡ್ತಾ ಹೋಗ್ಬೋದು. ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ ದೂರ ಸಮುದ್ರದ ಮೇಲ್ಗಡೆನೆ ನಿರ್ಮಾಣ ಮಾಡಿರ್ತಕ್ಕಂತಹ ಸೇತುವೆ ಕೂಡ ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಿನಲ್ಲಿ, ತಮಿಳುನಾಡಿನ ರಾಮೇಶ್ವರಂನಲ್ಲಿ ನಮಗೆ ಕಾಣಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ವಿಶ್ವದಲ್ಲೇ ಗಿನ್ನಿಸ್ ದಾಖಲೆಯನ್ನು ರೆಕಾರ್ಡ್ ಮಾಡಿರ್ತಕ್ಕಂತಹ ಸೇತುವೆ ಒಂದಿದೆ. ಚೈನಾದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ದನ್ಯಾಂಗ್ ಕುನ್ಯಾನ್ ಗ್ರಾಂಡ್ ಎಂಬತಕ್ಕಂತಹ ಸೇತುವೆ ಒಂದು ನೂರ ಅರವತ್ನಾಲ್ಕು ಕಿಲೋಮೀಟರ್ ಉದ್ದದ ಸೇತುವೆ ಸಮುದ್ರದ ಮೇಲ್ಗಡೆನೂ ಕೂಡ ನಿರ್ಮಾಣವಾಗಿರ್ತಕ್ಕಂಥದ್ದು. ಇದು ಗಿನ್ನಿಸ್ ದಾಖಲೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ವಿಶ್ವದ ನಂಬರ್ ಒನ್ ಅಥವಾ ವಿಶ್ ವಿಶ್ವದ ಅತಿ ಉದ್ದವಾಗಿರ್ತಕ್ಕಂತಹ ಸೇತುವೆ ಚೈನಾದಲ್ಲಿ ಇರ್ತಕ್ಕಂಥದ್ದು ದನ್ಯಾಂಗ್ ಕುನ್ಯಾನ್ ಗ್ರಾಂಡ್ ಎಂಬತಕ್ಕಂತಹ ಬ್ರಿಡ್ಜ್ ಆಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಈ ಒಂದು ಅಟಲ್ ಸೇತು ಸೇತುವೆಯ ಬಗ್ಗೆ ಮಾಹಿತಿಯನ್ನ ಅಥವಾ ಅಟಲ್ ಸೇತು ಸೇತುವೆಯ ಒಂದು ವಿಚಾರವನ್ನು ನಾವು ನೋಡೋದಾದ್ರೆ, ಅಟಲ್ ಸೇತು ಸೇತುವೆ ನಿರ್ಮಾಣ ಆಗಿರ್ತಕ್ಕಂಥದ್ದು ಹದಿನೇಳು ಸಾವಿರದ ಎಂಟುನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ. ಹದಿನೇಳು ಸಾವಿರದ ಎಂಟುನೂರ ನಲವತ್ತು ಸಾವಿರ ಕೋಟಿ ರೂಪಾಯಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಈ ಸೇತುವೆ ಇದೇ twelfth January two thousand twenty ಫೋರಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿಜಿಯವರು ಚಾಲನೆಯನ್ನು ಈ ಸೇತುವೆಗೆ ಕೊಡ್ತಾರೆ. ಎರಡು ಸಾವಿರದ ಹದಿನಾರರಲ್ಲಿ ಇದೇ ಸೇತುವೆಯನ್ನು ಸೇತುವೆಯ ಶಂಕುಸ್ಥಾಪನೆಯನ್ನು ನರೇಂದ್ರ ಮೋದಿಜಿಯವರು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮಾಡಿದರು. January twelfth two thousand twenty ಫೋರಲ್ಲಿ ಈ ಸೇತುವೆಯ ಉದ್ಘಾಟನೆಯನ್ನು, ಈ ಸೇತುವೆಯ ಚಾಲನೆಯನ್ನು ಮಾನ್ಯ ನರೇಂದ್ರ ಮೋದಿಜಿಯವರು ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾದರೆ ಈ ಸೇತುವೆಯ ಒಂದು ಉಪಯೋಗಗಳು ಏನು, ಸೇತುವೆಯಿಂದ ಆಗ್ತಕ್ಕಂತಹ ಪ್ರಯೋಜನ ಏನು ಅಂತೇಳಿ ನಾವು ನೋಡ್ತಾ ಹೋಗೋದಾದರೆ, ಈ ಸೇತುವೆ ಮುಂಬೈಯಿಂದ ಮತ್ತೆ ಏನು ಹೊಸ ಮುಂಬೈ, ನವಿ ಮುಂಬೈ ಅಂತೇಳಿ ಕರಿತಾ ಹೋಗ್ತಾರೆ. ಮುಂಬೈಯಿಂದ ನವಿ ಮುಂಬೈಗೆ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಅರೌಂಡ್ ನಮಗೆ ಟೂ ಅವರ್ ಜರ್ನಿ ಬೇಕಾಗಿತ್ತು. ಇವಾಗ ಕೇವಲ ಇಪ್ಪತ್ತು ನಿಮಿಷಗಳಲ್ಲೇ ಈ ಸೇತುವೆಯ ಮೂಲಕ ನಾವು ಮುಂಬೈಯಿಂದ ನವಿ ಮುಂಬೈಗೆ ನಾವು ಟ್ರಾವೆಲನ್ನು ಮಾಡ್ಬೋದು. ಅಂದರೆ ಎರಡು ಗಂಟೆ ಟ್ರಾವೆಲ್ ಮಾಡ್ತಾ ಇರ್ತಕ್ಕಂತಹ ಒಂದು ಟ್ರಾವೆಲಿಂಗ್ ಅವರನ್ನು ಕೇವಲ ಇಪ್ಪತ್ತು ನಿಮಿಷಕ್ಕೆ ಇಪ್ಪತ್ತು ನಿಮಿಷದಲ್ಲಿ ನಾವು ಟ್ರಾವೆಲ್ ಮಾಡ್ತಕ್ಕಂತಹ ವ್ಯವಸ್ಥೆ ಈ ಒಂದು ಸೇತುವೆಯಿಂದ ಅಲ್ಲಿನ ಮುಂಬೈಲಿರ್ತಕ್ಕಂತಹ ನಾಗರಿಕರುಗಳಿಗೆ ಉಪಯೋಗವಾಗಿರ್ತಕ್ಕ ಉಪಯೋಗವಾಗಿರ್ತಕ್ಕಂಥದ್ದು. ಹಾಗೆಯೇ ಬಹುಶಃ ಈ ಒಂದು ಸೇತುವೆಯಿಂದ ಅಲ್ಲಿನ ಜನಸಂದಣಿ ಅಥವಾ ಈ ಒಂದು ಸೇತುವೆಯಿಂದ ಅಲ್ಲಿನ ಒಂದು ವಾಹನ ದಟ್ಟಣೆ ಅಥವಾ ಅಲ್ಲಿನ ಒಂದು ಟ್ರಾಫಿಕ್ ಕಿರಿಕಿರಿಯಿಂದ ಕೂಡ ಸ್ವಲ್ಪ ಮುಂಬೈ ಜನತೆಗೆ ರಿಲ್ಯಾಕ್ಸ್ ಕೂಡ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ಆಗಲೇ ಹೇಳಿದಾಗೆ ಈ ಅಟಲ್ ಸೇತು ಸೇತುವೆಯನ್ನ ಹದಿನೇಳು ಸಾವಿರದ ಎಂಟುನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂತಹ ಸೇತುವೆ ಇದಾಗಿರುತ್ತೆ. ಮುಂಬೈ ಪೊಲೀಸ್ನವರು ನಾಲ್ಕು ವೀಲ್ ಇರ್ತಕ್ಕಂತಹ ವೆಹಿಕಲ್ಗಳನ್ನು ಮಾತ್ರ ಇಲ್ಲಿ ಅಲೋಡ್ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೇನೆ ಬೇರೆ ಟೂ ವೀಲರ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಟ್ರ್ಯಾಕ್ಟರು ಅಥವಾ ಇತ್ಯಾದಿ ಗೂಡ್ಸ್ ವಾಹನ, ತ್ರೀ ವೀಲರ್ ವಾಹನಗಳನ್ನು ಆ ಒಂದು ಮುಂಬೈ ಸೇತುವೆ ಏನಿದೆ ಇಪ್ಪತ್ತೊಂದು ಪಾಯಿಂಟ್ ಏಯ್ಟ್ ಕಿಲೋಮೀಟರ್ ಉದ್ದದ ಸಮುದ್ರದ ಮೇಲ್ಗಡೆ ನಿರ್ಮಾಣವಾಗಿರ್ತಕ್ಕಂತಹ ಸೇತುವೆಯ ಮೇಲೆ ಅವು ಪ್ರವೇಶವನ್ನು ಮಾಡೋಂಗಿಲ್ಲ. ಓನ್ಲಿ ಫೋರ್ ವೀಲರ್ ವೆಹಿಕಲ್ಸ್ಗಳು, ಕಾರ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ಸೊ ಆ ಥರ ವೆಹಿಕಲ್ಸ್ಗಳು ಟ್ರಾವೆಲನ್ನು ಮಾಡಲಿಕ್ಕೆ ಅಲೌಡನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಸ್ಪೀಡ್ ಲಿಮಿಟ್ ಬಂದುಬಿಟ್ಟು ಮುಂಬೈ ಪೊಲೀಸ್ನವರು ಹಂಡ್ರೆಡ್ ಕಿಲೋಮೀಟರನ್ನು ಫಿಕ್ಸ್ ಮಾಡಿರ್ತಾರೆ. ಸೊ ಮುಂಬೈ ಪೊಲೀಸ್ನವ್ರು ಬಂದು ನೋಡ್ತಾ ಕೂತ್ಕೊಂಡಿರ್ತಾರ ಹಂಡ್ರೆಡ್ ಕಿಲೋಮೀಟರ್ ಕಿಲೋಮೀಟ್ರಲ್ಲೇ ವೆಹಿಕಲ್ಸ್ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲ. ನಾವು ನಮ್ಮ ಬೆಂಗಳೂರು ಮತ್ತು ಮೈಸೂರು ಹೈವೇಲಿ ನೋಡ್ಬೋದು, ಅಲ್ಲಲ್ಲೇ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ಗೆ ಕ್ಯಾಮ್ರಾಗಳನ್ನು ಫಿಕ್ಸ್ ಮಾಡಿರ್ತಾರೆ. ಸೊ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿಕೊಂಡು ಡೈರೆಕ್ಟಾಗಿ ಅವರ ಒಂದು ಏನು ಫಾಸ್ಟ್ಯಾಗ್ ಇರುತ್ತೆ, ಫಾಸ್ಟ್ಯಾಗಿಂದ ಅಮೌಂಟು ಡಿಡಕ್ಟ್ ಆಗ್ತಕ್ಕಂತಹ ವ್ಯವಸ್ಥೆಯನ್ನು ಕೂಡ ಮುಂಬೈಯಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ಹಂಡ್ರೆಡ್ ಕಿಲೋಮೀಟರ್ ಮಾತ್ರ ಸ್ಪೀಡನ್ನು ಸ್ಪೀಡ್ ಲಿಮಿಟನ್ನು ಫಿಕ್ಸ್ ಮಾಡಿರ್ತಕ್ಕಂಥದ್ದು, ಅದನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು. ಹಾಗೆಯೇ ಸೇತುವೆ ಬಂದ್ಬಿಟ್ಟು ಮುಂಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ನವಿ ಮುಂಬೈ ಏನು ಹೊಸ ಮುಂಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ವೇಗವಾಗಿ ಸಂಪರ್ಕವನ್ನು ಒದಗಿಸುವ ನಿರೀಕ್ಷೆ ಈ ಒಂದು ಸೇತುವೆಯಿಂದ ಇರ್ತಕ್ಕಂಥದ್ದು. ಇದು ಮುಂಬೈನಿಂದ ಪುಣೆ, ಗೋವಾ ಮತ್ತು ದಕ್ಷಿಣ ಭಾರತಕ್ಕೆ ಏನಾದರೂ ಟ್ರಾವೆಲನ್ನು ಮಾಡಬೇಕು ಅಂತ ಇದ್ದರೆ ಆ ಒಂದು ಪ್ರಯಾಣಿಕರ ಒಂದು ಟ್ರಾವೆಲಿಂಗ್ ಟೈಮನ್ನು ಕೂಡ ಈ ಒಂದು ಸೇತುವೆ ಮೂಲಕ ಅವರು ಹಾದು ಬಂದರೆ ಈ ಒಂದು ಟ್ರಾವೆಲಿಂಗ್ ಟೈಮ್ ಕೂಡ ಸೇವ್ ಆಗ್ತದೆ. ಬಹುಮುಖ್ಯವಾಗಿ ವಾಣಿಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಜವಾಹರ್ಲಾಲ್ ನೆಹರು ಹಾಗೆ ಮುಂಬೈ ಬಂದರುಗಳೇನಿದೆ, ಈ ಬಂದರುಗಳಿಗೆ ಸಂಪರ್ಕವನ್ನು ಈ ಬಂದರುಗಳಿಂದ ಆಗ್ತಕ್ಕಂತಹ ಒಂದು ಏನು ಟ್ರಾನ್ಸ್ಪೋರ್ಟೇಷನ್ ವಹಿವಾಟಿತ್ತು, ಇದು ಅತಿ ವೇಗವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಆಗುತ್ತೆ. ಇದರಿಂದ ದೇಶದ ಆರ್ಥಿಕತೆಗೆ ಉಪಯೋಗ ಆಗ್ತಕ್ಕಂತಹ ಬಹುತೇಕ ಚಾನ್ಸಸ್ಗಳು ಕೂಡ ಇರ್ತಾ ಇರ್ತವೆ. ಈ ಒಂದು ಸೇತುವೆಯ ನಿರ್ಮಾಣವು ಭಾರತದಲ್ಲಿ ಮೊದಲ ಬಾರಿಗೆ ಬಳಸಲಾಗಿರ್ತಕ್ಕಂತಹ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಕೆಯನ್ನು ಮಾಡಿಬಿಟ್ಟು ನಮ್ಮ ಭಾರತೀಯ ಇಂಜಿನಿಯರ್ಗಳು ಈ ಒಂದು ಅತ್ಯಾಧುನಿಕ ಟೆಕ್ನಾಲಜಿಯನ್ನು, ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಕೆಯನ್ನು ಮಾಡಿ ಈ ಒಂದು ಸೇತುವೆಯನ್ನು ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು. ಈ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಲಿಕ್ಕೆ ಬಳಸಿರ್ತಕ್ಕಂತಹ ಉಕ್ಕಿನ ಪ್ರಮಾಣ ಎಷ್ಟಿದೆ ಅಂತೇಳಿ ನೋಡೋದಾದರೆ ಏನು ಐದುನೂರು ಬೋಯಿಂಗ್ ವಿಮಾನಗಳ ತೂಕಕ್ಕೆ ಸಮನಾಗಿದೆ ಅಂತೆ. ಹಾಗೆಯೇ ಐಫಲ್ ಟವರ್ನ ತೂಕಕ್ಕಿಂತ ಹದಿನೇಳು ಪಟ್ಟು ಹೆಚ್ಚಾಗಿರ್ತಕ್ಕಂತಹ ಈ ಒಂದು ಉಕ್ಕಿನ ಪ್ರಮಾಣವನ್ನು ಬಳಕೆಯನ್ನು ಮಾಡಿಬಿಟ್ಟು ಅಟಲ್ ಸೇತು ಸೇತುವೆಯನ್ನು ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ವರದಿಗಳ ಪ್ರಕಾರ Mumbai Trans Harbour Sea Link M T H L ಅಂತೇಳಿ ಕರಿತಾ ಹೋಗ್ತೀವಿ. ಇದನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಒಂಬೈನೂರ ಮೂರು ಮೆಟ್ರಿಕ್ ಟನ್ ಮೆಟ್ರಿಕ್ ಟನ್ ಉಕ್ಕು ಹಾಗೆ ಐದು ಲಕ್ಷದ ನಲವತ್ತೆರಡು ಸಾವಿರದ ಐವತ್ತ್ಮೂರು ಮೆಟ್ರಿಕ್ ಟನ್ ಸಿಮೆಂಟ್ಗಳನ್ನು ಬಳಕೆಯನ್ನು ಮಾಡಿರ್ತಕ್ಕಂಥದ್ದು ಈ ಒಂದು ಅಟಲ್ ಸೇತು ಸೇತುವೆಯನ್ನು ನಿರ್ಮಾಣವನ್ನು ಮಾಡಲಿಕ್ಕೆ. ಸ್ನೇಹಿತರೆ, ಇನ್ನೊಂದು ಬಹುಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂತಹ ಅಂಶ ಯಾವುದು ಅಂತ ಹೇಳಿದ್ರೆ, ಪರಿಸರಕ್ಕಾಗಿ ಕೆಲಸ ಮಾಡ್ತಾ ಇರತಕ್ಕಂತಹ ಮುಂಬೈನ ಒಂದು ಸಂಸ್ಥೆ ಬಾಂಬೆ ನ್ಯಾಚುರಲ್ ಹಿಸ್ಟರಿ ಸೊಸೈಟಿ ಎಂಬತಕ್ಕಂತಹ ಈ ಸಂಸ್ಥೆ ಈ ಒಂದು ಅಟಲ್ ಸೇತುವೆ ನಿರ್ಮಾಣಕ್ಕೆ ಮೆಚ್ಚುಗೆಯ ಪ್ರಮಾಣ ಪತ್ರವನ್ನು ಸಹ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಒಟ್ಟಾರೆಯಾಗಿ ಇತಿಹಾಸವನ್ನು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ಈ ಅಟಲ್ ಸೇತು ಸೇತುವೆ ಅಂತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ದೂರವನ್ನು ನಾವು ಸಮುದ್ರದ ಮೇಲ್ಗಡೆ ಪ್ರಯಾಣವನ್ನು ಮಾಡ್ಬೋದು. ಯಾವುದ್ರ ಮೂಲಕ? ಹಡಗಿನ ಮೂಲಕ ಅಲ್ಲ, ರೋಡ್ ಮೂಲಕ. ಸೊ ಇದು ಅತ್ಯಂತ ಭಾರತ ದೇಶದಲ್ಲೇ ಅತ್ಯಂತ ಉದ್ದವಾಗಿರ್ತಕ್ಕಂತಹ ಸೇತುವೆ. ಹಾಗೆಯೇ ಭಾರತ ದೇಶದಲ್ಲೇ ಅತ್ಯಂತ ಉದ್ದವಾಗಿ ಸಮುದ್ರದ ಮೇಲ್ಗಡೆ ನಿರ್ಮಾಣ ಮಾಡಿರ್ತಕ್ಕಂತಹ ಸೇತುವೆ ಎಂಬತಕ್ಕಂತಹ ಹೆಗ್ಗಳಿಕೆ ಈ ಒಂದು ಅಟಲ್ ಸೇತು ಸೇತುವೆಗೆ ಸೇರುತ್ತೆ ಸ್ನೇಹಿತರೆ. ಹಾಗೆಯೇ ಇದರಿಂದ ಎಲ್ಲ ಏನು ಎಕನಾಮಿಕ್ಸ್ ಆಕ್ಟಿವಿಟೀಸ್ಗಳು, ಏನು ನಾನು ಬಂದರುಗಳಿಂದ ಆಗ್ತಕ್ಕಂತಹ ಎಲ್ಲ ಕೆಲಸಗಳಾಗಿರ್ಬೋದು, ಅಲ್ಲಿನ ಮುಂಬೈಲಿರ್ತಕ್ಕಂತಹ ನಾಗರಿಕರಿಗೆ ಆಗ್ತಕ್ಕಂತಹ ಹೆಲ್ಪ್ಗಳಿಂದ ಭಾರತದ ಭಾರತ ಇನ್ನೂ ಮುಂಬೈ ಇನ್ನೂ ಎತ್ತರ ಮಟ್ಟಕ್ಕೆ ಹೋಗ್ತಕ್ಕಂತಹ ಎಲ್ಲ ಅವಕಾಶಗಳು ಕೂಡ ಈ ಒಂದು ಸೇತುವೆಯ ಮೂಲಕ ಆಗಲಿ ಎಂಬತಕ್ಕಂತಹ ಆಶಯನ್ನ ಆಶಯವನ್ನು ವ್ಯಕ್ತಪಡಿಸ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ, ಇದೇ ರೀತಿಯಾಗಿರ್ತಕ್ಕಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ take care, stay tune, thank.